ನಮಸ್ಕಾರ, ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಬಿ ಎನ್ ಜಾಲಿಹಾಳ ಗ್ರಾಮದ ಹುಲಿಗೆಮ್ಮ ದೇವಿ ಕೊಳ್ಳ, ಆ ಹುಲಿಗೆಮ್ಮ ದೇವಿ ಕೊಳ್ಳದಲ್ಲಿ ಇರುವಂಥ ಕೆಲವು ಇನ್ನೂ ಕೆಲವು ಪವಾಡಗಳು ಅದಾವು. ಆ ಒಂದು ಪವಾಡಗಳ ಬಗ್ಗೆ ಇಲ್ಲಿ ಮಾತಾಡುವಂಥ ಶ್ರೀ ಪೂಜ್ಯರುಗಳದಾರ. ಈ ದೇವಿಯನ್ನು ಆರಾಧಿಸುವಂಥ ದೇವಿಯ ಆರಾಧಕರು ಪೂಜ್ಯರು ಅದಾರ, ಪೂಜಾರಿ ಅವರು ಅದಾರ. ಆ ಪೂಜಾರಿಯವ್ರ ಬಗ್ಗೆ ಕೇಳೋನು. ಈ ಒಂದು ಕ್ಷೇತ್ರ ಭಾಳ ಪವಿತ್ರವಾದಂಥ ಪುಣ್ಯ ಕ್ಷೇತ್ರ ಐತಿ. ಈ ಕ್ಷೇತ್ರದೊಳಗೆ ಬಾದಾಮಿ ಚಾಲುಕ್ಯರು ಇದ್ರು ಅಂತನ್ನೋ ಒಂದು ಸಣ್ಣ ಮಾಹಿತಿ ಐತಿ. ಬರ್ರಿ, ಒಂದು ಏನೇನು ವಿಶೇಷ ಐತಿ ನೋಡೋಣ ಬರ್ರಿ.
ಆದಿಶಕ್ತಿ ಹುಲಿಗೆಮ್ಮ ದೇವಿ ಕೊಳ್ಳ ಇದು. ಹೆಂಗೆ ಹುಲಿಗೆಮ್ಮ ದೇವಿ ಕೊಳ್ಳ ಅಂದ್ರೆ ಈ ಭದ್ರ ನಾಯಕನ ಜಾಲಿಹಾಳ ಊರಾಗ ಆದ ಬಂದ್ರಲ್ಲ, ಅದು ಭದ್ರ ನಾಯಕನ ಜಾಲಿಹಾಳ.
ಹಾಂ
ಅದು ಅದು ಬರೀ ಜಾಲಿಹಾಳ ಅಲ್ಲ, ಭದ್ರ ನಾಯಕನ ಜಾಲಿಹಾಳ.
ಹಾಂ ಹಾಂ ಅದು ಹಾಂ
ಜಾಲಿಹಾಳ ಅಂದ್ರೆ ಆ ಜಾಲಿ ಆ ಊರೊಳಗೆ ಜಾಲಿ ಬೆಳೆದಿತ್ತಂತ ಮೊದಲ, ಊರ್ದಿದ್ದಿಲ್ಲಂತಲ್ಲೇ.
ಹಾಂ ಹಾಂ.
ಆ ಜಾಲಿ ಬೆಳೆದ ಆ ಜಾಲಿ ಒಳಗೆ ಹುಲಿ ಮೆಟ್ಟಾಗಿತ್ತಂತ. ಆ ಜಾಲಿ ಒಳಗೆ ಹುಲಿ ಮೆಟ್ಟದಾಗ ಆ ಊರು ಮ್ಯಾಗಡೆ ಇತ್ತಂತ. ಆ ಆಮೇಲೆ ಏನಾತಪ್ಪ ಅಂದ್ರೆ ಊರಿನ ಕಾವಲುಗಾರ, ಊರಿನ ಕಾವಲುಗಾರ ಯಾರು? ಭದ್ರ ನಾಯಕ. ಆ ಊರಿನ ಕಾವಲುಗಾರ ಭದ್ರ ನಾಯಕನ್ನ ಆ ಹುಲಿ ಕಾಯಕ ಬಿಟ್ರಂತಲ್ಲಿ. ಬರು ಹೋಗೋ ಮಂದಿಗೆ ತೊಂದರೆ ಮಾಡುತ್ತಾ ಇದನ್ನ ಕಾಯ್ಲಿ ಅಂತೇಳಿ ಆ ಭದ್ರ ನಾಯಕನ್ನ ಆ ಊರಲ್ಲಿ ಆ ಜಾಲಿಯಲ್ಲಿ ಬಿಟ್ರಂತವನ್ನ. ಆ ಜಾಲಿಯಾಗ ಬಿಟ್ಟಾಗ ಆ ಜಾಲಿ ಕಡದು ಹಸ ಮಾಡಿ ಆ ಹುಲಿ ತಂದು ಇಲ್ಲಿ ಸ್ಥಾಪನೆ ಮಾಡಿದಾಗ ಹುಲಿಗೆಮ್ಮನ ಕೊಳ್ಳ ಆತಂತ. ಆ ಜೀವಂತ ಹುಲಿ ತಂದು ಇಲ್ಲಿ ಸ್ಥಾಪನೆ ಮಾಡಿದಾಗ ಇದು ಹುಲಿಗೆಮ್ಮನ ಕೊಳ್ಳ ಆತು. ಅವಾಗಿನಿಂದ ಹಿಡಿದು ಅದ ಮನೆತನದವರಿಗೆ ಈ ಅಮ್ಮನ ಚಾಕ್ರಿ ಪೂಜಾರಿಕೆ ಕೊಟ್ಟಿದ್ದು. ಭದ್ರ ನಾಯಕನ ಜಾಲಿಗಳದ ಭದ್ರ ನಾಯಕನ ಮನೆತನದವ್ರಿಗೆನ ಅವಾಗ ಏನು ಆ ಜಾಲಿ ಕಡ್ದು ಹಸ ಮಾಡಿ ಹುಲಿ ಸ್ಥಾಪನೆ ಮಾಡಿದ್ನಲ್ಲ, ಅವಾಗ ಈ ಪೂಜಾರಿಕೆ ಕೊಟ್ರ ಅಮ್ಮನ ಚಾಕ್ರಿ ಮಾಡೋರಿಗೆ. ಆ ಪೂಜೆ ಅಂದಿನಿಂದ ಹಿಡಿದು ಅದ ಮನೆತನದವ್ರಿಗೆ ಈಗಾದರೂ ಪೂಜಾರಿಕೆ ಅದ ಮನೆತನದವ್ರಿಗೆ ಐತೆ ಅದು.
ಈಗ ನೀವು ನೀವು ಈಗ ಭದ್ರ ನಾಯಕ ಏನು ಹೇಳಿದ್ರಿ,
ಭದ್ರ ನಾಯಕನ ಮನೆತನದಾರ ನಮ್ಮ ಅಜ್ಜ ಮುತ್ತರದಲ್ಲಿ ಏನು ಅವಾಗ ಇದು ಯಾವಾಗ ಭೂಮಿ ನಿರ್ಮಾಣ ಆಗೈತೆ ಅವಾಗ ನಿರ್ಮಾಣ ಆಗೈತೆ ಅಂತ ಹೇಳುತ್ತೆ.
ಐದುನೂರ ಐವತ್ತನೇ ಶತಮಾನದಿಂದ ಆರನೇ ಶ ಆರುನೂರನೇ ಶತಮಾನ ಅಂತ ಹೇಳಿ.
ಅದು ಯಾವಾಗಪ್ಪ ಅಂದ್ರೆ ಇದು ಜಕಣಾಚಾರಿ ವೀರಪುಲ್ಕೇಶಿ.
ವೀರ ಹಾಂ ವೀರ ಪುಲಕೇಶಿ.
ಅದಕ್ಕಿಂತ ಮೊದಲು ಸ್ಥಳ ಆಗ್ಬೇಕಾದ್ರೆ ಅದಕ್ಕಿಂತ ಮೊದಲು ಈ ದೇವಣ ದೇವತೆಗಳು ಅದಾವಂತ.
ಹಾಂ, ಅಂದ್ರೆ ಈ
ಇದು ಯಾವಾಗ ಭೂಮಿ ನಿರ್ಮಾಣ ಆಗೈತಿ, ಇದು ಏನು ನಿರ್ಮಾಣ ಆಗೈತಲ್ಲ, ಇದು ನಾನೇನು ಮಾಡಿದ್ದಲ್ಲ, ಇದು
ಹ್ಞೂ ರೀ, ಕೊಳ್ಳ ರೀ, ಕೊಳ್ಳ ರೀ.
ಹಾಂ
ಕೊಳ್ಳ ನಾನೇನು ಮಾಡಿದ್ದಲ್ಲ ಈ ಜಾಗ.
ಹ್ಞೂ, ಅಲ್ಲ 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 ರೀ.
ಅವ ಅದಕ್ಕಿಂತ ಮೊದಲ ಏನೈತಿ ಇದು ನಿರ್ಮಾಣ ಆದಾಗ ಈ ದೇವಣ ದೇವತೆಗಳು ನಿರ್ಮಾಣ ಆಗ್ಯಾವ. ಆಮೇಲೆ ಎರಡನೇ ಪುಲಕೇಶಿ ಒಳಗೆ ಏನಪ್ಪ ಆರನೇ ಶತಮಾನ ಅದಲ್ಲ ಅದು.
ಹಾಂ ರೀ.
ಆರನೇ ಶತಮಾನದಾಗ ಇವೆಲ್ಲ ಜ್ಯೋತಿರ್ಲಿಂಗು ಇವ್ರು ಒಂದೇ ಸ್ಥಳ ಮಾಡ್ಕೋಬೇಕಾರ ಸ್ಥಾನ ಇದ್ದಾಗ ಒಂದೇ ಸ್ಥಳ ಮಾಡ್ಕೋಬೇಕಾಗತ್ತ,
ಹಾಂ
ಹ್ಞೂ ಸರ್.
ಇಲ್ಲ ಎಲ್ಲೇ ಇರೋಕ್ಕಾಗೋದಿಲ್ಲ. ಇದು ಸ್ಥಾನ ಐತಂದಾಗ ಅವ್ರು ಇಲ್ಲಿ ಇದ್ಕೊಂಡು ಈ ಜಕಣಾಚಾರಿಗಳು ನಿರ್ಮಾಣ ಮಾಡ್ಕೊಂಡಾರ. ಲಿಂಗುಗಳು
ಜಕಣಾಚಾರ್ಯರು ಇಲ್ಲಿ ವಾಸ ಆಗಿದ್ದರು ರೀ.
ಆಗಿದ್ದು
ಅವ್ರ ಲಿಂಗಗಳನ್ನು ಕೆತ್ತ್ಯಾರ ಅವರು.
ಕೆತ್ತಾರ ಅವರು.
ಇಲ್ಲಿ ಇದ್ಕೊಂಡ ಇವೆಲ್ಲ ಪಟ್ಟದಕಲ್ಲು ಐಹೊಳೆ ಏನ ಇವನ್ನೆಲ್ಲ ಆಜು ಬಾಜು ಇಲ್ಲಿ ಇದ್ಕೊಂಡ ಅವ್ನು ನಿರ್ಮಾಣ ಮಾಡ್ಕೊಂಡಾರ.
ಅಂದ್ರೆ ಅವ್ರ ವಾಸಸ್ಥಳ ಇದು, ಬಟ್ ನಿರ್ಮಾಣ ಸ್ಥಳಗಳು ಅವೆಲ್ಲ.
ಅಲ್ಲ, ಪಟ್ಟದಕಲ್ಲು ಐಹೊಳೆ ಇದು ಒಂದೇ ಸ್ಥಳ ಮಾಡ್ಕೊಂಡು ಇಲ್ಲಿಗೆ ಎಲ್ಲ ಪಗಾರಕ್ಕೆ ಬರ್ಬೇಕಾದ್ರೆ
ಪಟ್ಟದಕಲ್ಲು, ಐಹೊಳೆ ಎಲ್ಲ ಅವ್ರು ನಿರ್ಮಾಣ ಮಾಡಿದಂಥವು. ಹ್ಮ್ ಹ್ಮ್ ಹ್ಮ್.
ಅವಾಗಿನ
ಅದೇ ಹಾ, ಖಜಾಂಚಿ.
ಖಜಾಂಚಿ ಮಾಡ್ಕೊಂಡ್ರೆ ಇದನ್ನ. ಹ್ಮ್
ಅಜ್ಜರೇ, ಇಲ್ಲಿ ಹುಲಿಗೆಮ್ಮನ ಕೊಳ್ಳದೊಳಗೆ ರೀ ಈ ಹುಲಿಗೆಮ್ಮನ ದೇವಾಲಯನೂ ಐತಿ ಇಲ್ಲಿ.
ಹ್ಮ್ ಹೌದು.
ಹುಲಿಗೆಮ್ಮ ದೇವಿ ದೇವ ದೇವಸ್ಥಾನ ಐತಿ ಇಲ್ಲಿ.
ಹ್ಮ್ ಆಯ್ತು.
ಆ ನಂತರ ಇಲ್ಲಿ ಮಹಾಲಕ್ಷ್ಮೀ ದೇವಿನೂ ಒಂದ್ರಿ.
ಮಹಾಲಕ್ಷ್ಮೀ ದೇವಿ ಅದ.
ಆ ದೇವಿ ವಿಶೇಷ ಏನ್ರಿ?
ಆ ಮಹಾಲಕ್ಷ್ಮೀ ದೇವಿ ಕೋಣಮ್ಮ ದೇವಿ, ತೊಳಗ ಕೋಣಮ್ಮ ದೇವಿ ಉಗ್ರಮೂರ್ತಿ ಆಕೆ.
ಈ ಕೊಳ್ಳದ ಕೆಳಗ?
ಮೈಸೂರನ್ನ ಮರ್ದನ ಮಾಡೋದಕ್ಕೆ ಆಕೆ ಕೋಣಮ್ಮ ದೇವಿ.
ಹ್ಞೂ ರೀ.
ಅದಕ್ಕೆ ಆಕೆ ಕಾವಲುಗಾರ್ತಿ ಒಂದೇ ಸ್ಥಳ.
ಹಾ ಹಾ ಹಾ
ಮಹಿಷಾಸುರನ ಮರ್ದನ ಮಾಡಿದ ಕೋಣಮ್ಮ ದೇವಿ. ಈ ಜಗದ ಒಳಗ ಏನಪ್ಪ ಅಂದ್ರ ಮಹರ್ಷಿಗಳು ತಪಸ್ಸು ಮಾಡಿದ ಜಗ ಇದು.
ಹಾ.
ವಿಕ್ರಮ ಋಷಿಗಳು ಅಂತೇಳಿ ಮಹರ್ಷಿಗಳು ತಪಸ್ಸು ಇಲ್ಲಿ ಕೊಟ್ರೆ ನೋಡಿ ಇದ್ರ ಬೋರ್ಡ್ನಾಗ ಐತಿ.
ಹೌದು.
ಆ ಮಹರ್ಷಿಗಳು ತಪಸ್ಸು ಮಾಡಿದ ಜಗ.
ಹ್ಞೂ ರೀ ಅಜ್ಜಾರ.
ಆ ಋಷಿಗಳ ತ ಸ್ಥಾಪನೆಯಿಂದ ಇಲ್ಲಿ ಏನೈತಪ್ಪ ಅಂದ್ರೆ ಕಾಯಿಗಳು ಬಂದಿಲ್ಲ.
ಹಾಂ ಹಾಂ.
ಅವು ಕಾಯಿಗೆ ಬರುವಾಗಿಲ್ಲ, ಬಂದೇ ಇಲ್ಲ.
ಇವತ್ತಿನವ್ರಿಗೆ ಕಾಗಿಗಳು ಇವು ಏರಿಯಾಕ್ ಬರೋದಿಲ್ಲ ರೀ.
ಗುಬ್ಬಿ ಎಲ್ಲವೂ ಇರ್ತಾವ.
ಯಾವಾಗ ಅವಾಗಿನಿಂದ ಹಿಡಿದು ಇವತ್ತಿನವರೆಗೂ ಕ ಗುಬ್ಬಿ ಬರ್ತೈತಿ,
ಹಾ.
ನಾನಾ ಥರದ ಪಕ್ಷಿಗಳು ಬರ್ತಾವ್ರಿ, ಆದ್ರೆ ಕಾಗಿ ಕಾಗಿ ಬರಂಗಿಲ್ಲ ರೀ.
ಕಾಯಿಗೆ ಬರುವಾಗಿಲ್ಲ. ಹಾ, ಎಲ್ಲ ಕಡೆ ಪಕ್ಷಿ ಬರ್ತೈತಿ, ಕಾಯಿ ಬರೋದಿಲ್ಲ.
ಕಾಯಿ ಬರುದಿಲ್ಲ.
ಕಾಯಿಗೆ ಯಾಕೆ ಬರೋದಪ್ಪ ಅಂದ್ರೆ ಋಷಿಗಳ ಶಾಪ ಆಗೈತೆ ಅಂತ. ಅದು ಹೆಂಗೆ ಆತಪ್ಪ ಅಂದ್ರೆ ಅವರು ಶಾ ಅನುಷ್ಠಾನಕ್ಕೆ ಕುಂತ ಹೊತ್ನ್ಯಾಗ ಕಾಯಿಗೆ ಅದು ಗದ್ದಲ ಮಾಡಿದಾಗ ಅವ್ರು ಕಣ್ಣು ಬಿಟ್ಟು ನೋಡಿದಾಗ ಅಲ್ಲಿ ಶಾಪ ಕೊಟ್ರಂತ ಅದಕ್ಕೆ
ಹಾ, ಹುಲಿ.
ಹ್ಞೂ ರೀ.
ಋಷಿಗಳು.
ಋಷಿ ಮುನಿಗಳು ಇಲ್ಲಿ ಈ ಕೊಳ್ಳದೊಳಗೆ ಸ್ಥಪ ತಪಸ್ಸಿರಿ ಕುಂತಾಗ ರೀ ಅದು ಹೊಲಸು ಮಾಡೈತ್ರಿ ಕಾಗಿ ರೀ.
ಹೌದು, ತಪಸ್ಸರಿ ಕುಂತಾಗ ಹಾ ಅದು ಅವ್ರು ಕಣ್ಣು ಬಿಟ್ಟು ನೋಡಿದಾಗ ಅದು ಕಾಯಿಗೆ ಶಾಪ ಆಗ್ಬಿಟ್ಟೈತಿ.
ಹ್ಞೂ ಹ್ಞೂ ರೀ. ಕಾಗಿ ಮ್ಯಾಗ ಶಾಪ ಐತ್ರಿ ಇಲ್ಲಿ.
ಶಾಪ ಆಗೈತೆ. ಈ ಅವತ್ತಿನ ಹಿಡಿದು ಇವತ್ತಿನ ಕಾಯಿಗೆ ಬಂದಿಲ್ಲ ಇಲ್ಲಿ.
ಈ ಏರಿಯಾದಾಗ ಕಾಗಿ ಬರುದಿಲ್ಲ ರೀ.
ಏನು ಬೇಕಾದ ಮುಸುರಿ ಒಗಿ ನೀನು, ಬೇಕಾದ ಒಗಿ, ಕಂಡ ಒಗಿ, ಮುಸುರಿ ಒಗಿ, ಕಾಯಿಗೆ ಬರುವಾಗಿಲ್ಲ.
ಹ್ಞೂ,
ಈ ಜಗದೊಳಗೆ ಏನೂ ಅಪಾಯ ಆಗುವಾಗಿಲ್ಲ.
ಆಗುದಿಲ್ಲ ರೀ.
ಇವೊಂದು ಕುರಿ ತಂದು ಕಟ್ಟು, ನಾಯಿ ತಂದು ಕಟ್ಟು, ಏನ ಕಟ್ಟು, ಆದರೆ ತ್ವಾಳ ನರಿ ಇಂಥವು ಏನೋ ಹಿಡ್ದೈತಂತ ಯಾವುದೂ ಆಗಿಲ್ಲ.
ಹ್ಞೂ ರೀ. ಈಗ ತಂದು ಕುರಿ ಇಲ್ಲಿ ಬೆಳತನ ಒಂದು ಕುರಿ ಬಿಟ್ರು ಒಂದು ತೋಳು ಬಂದು ಒಯ್ಯಂಗಿಲ್ಲ, ಅದನ್ನ ಕಡೆ ಹಂಗಿಲ್ಲ ರೀ.
ಕಟ್ಟಿದ್ರೆ ಏನೂ ಅಪಾಯ ಆಗೋಗಿಲ್ಲ, ಒಯ್ಯಾಗಿಲ್ಲ ಒಯ್ಯಾಗಿಲ್ಲ.
ಹ್ಞೂ
ಎಷ್ಟೋ ಇಲ್ಲಿ ತೆಪ್ಪಿಸ್ಕೊಂಡು ಕುಂತು ಬಿದ್ದವು, ಆದ್ರೆ ಈ ಜಾಗ ಬಿಟ್ಟು ಆಗ್ಯಾವು.
ಹ್ಞೂ ಹ್ಞೂ ರೀ.
ಆ ಈ ಜಾಗದಾಗ ಆಗಿಲ್ಲ, ಆಗೋಲ್ಲ, ಆಗಿಲ್ಲ.
ಅದ ಈ ದೇವಿ ಸ್ಥಾನದೊಳಗೆ ಮಾತ್ರ ಅಂಥ ಒಟ್ಟು ಆಗುದಿಲ್ಲ ರೀ. ಇಲ್ಲೆಲ್ಲ ಹುಲಿ ಇವು ರೀ ತೋಳಗಳು ಅದಾವೆ ರೀ.
ಎಲ್ಲ ಅದಾವು, ಭಾಳ ಅದಾವು.
ಹ್ಞೂ ರೀ. ಆದ್ರೆ ಕುರಿ ಇದ್ದರೂ ತೋಳುಗಳು ಅವಕ್ಕೇನೋ ಧಕ್ಕೆ ಮಾಡಂಗೆ ಅದೊಂದು ದೇವಿ ಒಂದು ಶಕ್ತಿ ಐತ್ರಿ.
ಇದ್ರೂ ಈ ಜಗದೊಳಗೆ ಏನೂ ಅಪಾಯ ಆಗೋಲ್ಲ. ಶಕ್ತಿ. ಹ್ಞೂ ಏನಪ್ಪ ಅಂದ್ರೆ ಈ ಮೈಯೊಳಗೆ ಯಾವ್ದೋ ರೋಗ ಇರಲಿ, ಪಿಶಾಚಿ ಇರಲಿ, ಏನೇ ಇರಲಿ, ಈ ದೇವಿ ಅನುಗ್ರಹದಿಂದ ಮಹಾಶಕ್ತಿ ಆದಿಶಕ್ತಿ ಹುಲಿಗೆಮ್ಮ ದೇವಿ ಪಾದೊಳಕ ಆ ಹೊಂಡದ ನೀರು ಅವನ್ನೆಲ್ಲ ತಂದು ಇಲ್ಲೇ ಆಕಿನ ಪಾದೊಳಕ ಮಾಡಿ ಕೆಸ್ ಕೊಟ್ಟರೆ ಅದು ಮೈಯೊಳಗೆ ಇವತ್ತು ಸಾಕಷ್ಟು ತೋರಿಸಿ ಉಳುದಿಲ್ಲ ಅನ್ನುವಂಥದ್ದು ಆ
ಹ್ಞೂ ರೀ. ಕಾಯಿಲೆಗಳು ಜಡ್ಡುಗಳು ಇದ್ರೆ ನೀವು ಆರಾಮ ಆರಾಮಾಕ್ಕರ್ರಿ.
ಸ್ವಚ್ಛ ಆಗ್ಬೇಕು.
ಹ್ಞೂ ರೀ.
ಅಜ್ಜಾರ ಮತ್ತೆ ಮಹಾಲಕ್ಷ್ಮಿ ಬಗ್ಗೆ ಒಂದೆರಡು ಮಾತು ಹೇಳ್ರಿ. ಮಹಾಲಕ್ಷ್ಮಿ ದೇವಿ ಹೆಂಗೆ ಹೆಸರು ಬಂತು ರೀ?
ಮಹಾಲಕ್ಷ್ಮಿ ಅಂದ್ರೆ ಮತ್ತೆ ಆಕೆ ಆದಿಶಕ್ತಿ. ಆಕಿ ಆಕೆ ಆದಿಶಕ್ತಿಯಪ್ಪ ಅಂದ್ರೆ ಏನು, ಯಾವ್ದ ನಾವು ಕಾಮಧೇನ ಕಲ್ಪವೃಕ್ಷನ.
ಹ್ಞೂ ರೀ. ಹ್ಞೂ ರೀ.
ಇವತ್ತು ನಾವು ಏನು ಅಂದ್ಕೊಂತೀವಿ ಅದು ಆಗಲೇಬೇಕು. ಈ ಜಗದೊಳಗೆ ಏನು ಮೋಸ ಮಾಡೋಗಿಲ್ಲ, ಒತ್ತಡ ಮಾಡೋಗಿಲ್ಲ, ಏನು ದುಡ್ಡು ತಗೊಂಡು ಏನೋ ಸುಳ್ಳು ಹೇಳಿ ಚಪಾತಿ ಹೇಳಿ ಯಾವುದೋ ಸಾಧು ಬರಲಿ, ಸಂತ ಬರಲಿ, ಶರಣ ಬರಲಿ, ಯಾರ ಬಂದು ಏನೋ ತಮ್ಮ ವೈಯಕ್ತಿಕ ಏನೋ ಕೆಲಸ ಮಾಡ್ಕೊಂತಂದ್ರೆ ಇಲ್ಲ.
ಅದು ಅದು ಒಂದು ಇದು ಇನ್ನೊಂದು. ಹಾಂ.
ಹ್ಞೂ ರೀ.
ಸಾವಿರ ಜನಕ್ಕೆ ಬೇಕಾದ ಕೆಲಸ ಮಾಡಬೇಕು.
ಹ್ಞೂ ರೀ.
ವೈಯಕ್ತಿಕ ತಾವು ಇವತ್ತು ಮೋಸ ಮಾಡಿ ಯಾರಿಗಾರ ಅಪರಿಸಿ ಏನೋ ಮಾಡಿದ್ರೆ ಅವ್ರು ಈ ಜಗದೊಳಗೆ ಇರುವಾಗಿಲ್ಲ, ಇಟ್ಕೊಳೋದಲ್ಲ ಆ ದೇವಿ, ಅಷ್ಟು ಶಕ್ತಿ ಐತಿ.
ಹ್ಞೂ ಹ್ಞೂ ರೀ. ದೇವಿ ರೀ. ಹ್ಞೂ ರೀ.
ಹ್ಞೂ.
ಮತ್ತೆ ಇನ್ನೊಂದ್ರಿ ಇದು ಹಿಂಗ್
ಈ ಕೋಣ ಇದು ಹುಲಿಗೆಮ್ಮ ದೇವಿ ಜೊತೆಗೆ ರೀ ಲಕ್ಷ್ಮೀ ದೇವಿ ಹೆಂಗೆ ಬಂದು ನೆಲೆಸಿದಳ್ರಿ? ಇಲ್ಲಿ ಹೆಂಗೆ ಬಂದಳ್ರಿ ಲಕ್ಷ್ಮೀ ದೇವಿ ರೀ?
ಲಕ್ಷ್ಮೀ ಹೆಂಗೆ ಬಂದಳ ಅಂದರೆ ಅದು ಆದಿಶಕ್ತಿ ಅಲ್ಲ.
ಹ್ಞೂ ರೀ. ಹ್ಞೂ ರೀ.
ಲಕ್ಷ್ಮೀ ಮನೆ ಸ್ಥಳ ಇದು.
ಹ್ಞೂ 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 ರೀ.
ಕುಬೇರ್ನ ಅರಮನೆಗಳು, ಕುಬೇರ್ನ ಅರಮನೆಗಳು ಇದ್ದಾಗ ಅವರು ಬಂದು ಇಲ್ಲಿ ಲಕ್ಷ್ಮೀ ಅದಳಪ್ಪ ಅಂದಾಗ ಅವ್ರು ಇಲ್ಲಿ ಒಣ್ಣೆ ಸ್ಥಳ ಮಾಡ್ಕೊಂಡಾರ ಅವರು.
ಹ್ಞೂ ರೀ. ಹ್ಞೂ. ಇಲ್ಲಿ ದೇವಾನು ದೇವತೆಗಳು ಮಹಾಲಕ್ಷ್ಮಿ ಅಲ್ದ ಕುಬೇರರು ಇಲ್ಲಿ ಹೆಜ್ಜೆ ಹಾಕಿ ಹೋಗ್ಯಾರ ರೀ.
ಒಣ್ಣೆ ಸ್ಥಳ ಅದು ಕುಬೇರ್ನ ಅರಮನೆ ಇದು. ಕುಬೇರ್ನ ಅರಮನೆ ಅಂದ್ರೆ ಏನಪ್ಪ ಹೇಳಿದ್ನಲ್ಲ ಆಗಲಿ ಜಕ್ನಾಚಾರ್ಯ ಅವರಿಗೆ ಅವರು ಒಣ್ಣೆ ಸ್ಥಳನ ಅವರು ಇಲ್ಲಿ ಖಜಾಂಚಿ ಮಾಡ್ಕೊಂಡಾರ ಅವರು.
ಇದು ರೀ. ಹ್ಞೂ ರೀ. ಹ್ಞೂ ರೀ.
ಆಕಿದ್ದಾಗ ಇಲ್ಲಿ ಮಾಡ್ಕೋಬೇಕಾಗತ್ತ.
ಹ್ಞೂ ರೀ. ಈ ದೇವಿ.
ಒಂದು ಸ್ಥಾನ ಐತಪ್ಪ ಅಂದಾಗ ಇರ್ಬೇಕಾಗತ್ತೆ. ಇವತ್ತು ನೀನು ಬಂದಿಯಪ್ಪ ಇಲ್ಲಿ ಒಂದು ಸ್ಥಾನ ಐತೆ ಅಂದ್ರೆ ಇರ್ಬೇಕಾಗತ್ತೆ. ಇಲ್ಲಾಂದ್ರೆ ಎಲ್ಲ ಅವ್ರು ಇರಾಕ್ ಬೇಕಾದಷ್ಟು ಎಲ್ಲೇ ಇತ್ತು, ಇರ್ಬೇಕಾಗಿತ್ತು.
ಹ್ಞೂ ರೀ ಸರ್.
ಒಂದೇ ಯಾವಾಗ ಭೂಮಿ ನಿರ್ಮಾಣ ಆಗೈತೆ ಅವಾಗ ನಿರ್ಮಾಣ ಆಗ್ಯಾವ ಇವೆಲ್ಲ ದೇವಸ್ಥಾನ.
ಈ ಮಹಾಲಕ್ಷ್ಮಿ ಮತ್ತು ಈ ಹುಲಿಗೆಮ್ಮ ದೇವಿ ಅವಾಗಲೇನ ಸ್ಥಾಪನೆ ಆದಂಥ ದೇವರುಗಳು ಸರ್.
ಹುಲಿಗೆಮ್ಮ ದೇವಿ ಅವಾಗಲಿಂದನ ಸ್ಥಾಪನೆ ಆದ. ಹ್ಮ್.
ಬಸವ ಜಯಂತಿಗೆ ಇರ್ತೈತಲ್ರಿ, ಪ್ರತಿ ವರ್ಷ ಬಸವ ಜಯಂತಿಗೆ ಜಾತ್ರೆ ರೀ.
ಜ
ಎರಡು ದಿನ ಮುಂದಿರಲಿ ಹಿಂದಿರಲಿ. ಈಗ ನಾಳೆ ಪಾಡ್ಯಕ್ಕೆ ವಾರ ಹಿಡ್ತಾರ, ಉಗಾದಿ ಪಾಡ್ಯಕ್ಕೆ ವಾರ ಹಿಡಿದ್ರಂದ್ರೆ ಅಂದ್ರೆ ಮುಂದೆ ಐದು ವಾರಕ್ಕೆ ಮುಗಿಸ್ಬಿಡ್ತಾರೆ.
ಹಾಂ ಹಾಂ. ಯುಗಾದಿ ಪಾಡ್ಯಕ್ಕೆ ವಾರ ಹಿಡಿದು ಹ್ಮ್, ಐದು ವಾರ ವಾರ ಯಾವಾಗ ಮುಗಿತೈತೆ ಅವಾಗ ಮಾಡ್ತಾರೆ.
ಅವು ಮಾಡ್ತಾರೆ,
ಹಾಂ
ಕೊಡ್ತಾರ.
ಹಾಂ.
ಹೇಳಿನಲ್ಲ, ಕೋಣಮ್ಮ ದೇವಿ
ಅಲ್ಲಿ ಕ್ವಾಣಮ್ಮ ಕ್ವಾಣಮ್ಮನ ಗದಿಗೆ ಬಲಿ ಕೊಡ್ತಾರ, ಬಟ್ ಇಲ್ಲಿ ಮ್ಯಾಲೆ ಎಲ್ಲಿ ಇಲ್ಲ.
ಬಲಿ ಕೊಡು, ಮ್ಯಾಗ ಬರುವಾಗಿಲ್ಲ, ಮ್ಯಾಗ ಬರುವಾಗಿಲ್ಲ. ಅಲ್ಲೇ ತಂದು ಅದನ್ನು ಏನೈತಿ ತಲೆ ಅಲ್ಲಿ ಒಂದು ಪಡಿ ಐತಿ, ಆ ಪಡಿ ತಂದು ಇಟ್ಟು ಮಾಡಿಸ್ಬಿಡ್ತಾರೆ ಅಲ್ಲಿ.
ಹಾಂ ಹಾಂ
ಯಾಕೆ ಅಲ್ಲಿಗೆ ಮಾಡಿಸ್ತಾರಪ್ಪ ಅಂದ್ರೆ ಈ ಜ್ಯೋತಿರ್ಲಿಂಗ ಸಂಬಂಧ ಮ್ಯಾಕ್ ಬರುವಾಗಿಲ್ಲ.
ಹಾಂ ಹಾಂ ಹಾಂ. ಲಿಂಗ ಸ್ಥಾಪನೆ ಆಗಿದ್ದಕ್ಕೋಸ್ಕರ ಮ್ಯಾಗ ಬರುದಿಲ್ಲ.
ಹ್ಞೂ. ಇವೆಲ್ಲ ಏನಪ್ಪ ಅಂದ್ರೆ ಅಲ್ಲೇ ಇಲ್ಲೇ ಹೋಗೋದು ಬೇಡ ಅಂತ ಎಲ್ಲ ಜ್ಯೋತಿರ್ಲಿಂಗ ಯಾಕೆ ತಯಾರು ಮಾಡ್ರಪ್ಪ ಅಂದ್ರೆ ಎಲ್ಲ ಇಲ್ಲೇ ಐತಂತ ತಯಾರು ಮಾಡ್ಯಾರ ಅವ್ರು.
ಬಟ್ ಹುಲಿಗ ಹಾಂ ಹಾಂ.
ಅವು ಯಾವ ಯಾವ ಮಾರ್ಗಕ್ಕೆ ಅದಾವ ಆ ಮಾರ್ಗಕ್ಕೆ ಅವನ್ನ ಅಷ್ಟು ಜ್ಯೋತಿರ್ಲಿಂಗ ತಯಾರದಾವ ಇಲ್ಲಿ.
ಹೌದು. ಹಾಂ
ಇದೇನೈತೆ ನೋಡು ಈ ಲಿಂಗು, ಆ ಲಿಂಗು ಆ ಪಾಣಬಟ್ಲ ಬಲಕೈತಿ,
ಹಾಂ. ಹೌದು, ಈ ಕಡೆ ರೈಟಿಗೆ.
ಹೌದಲ್ಲ?
ಹಾಂ
ಯಾಕೈತಿಪ್ಪ ಅಂದ್ರೆ ಅಂದ್ರೆ ಕಾಶಿಲಿಂಗ ಇದು ಒಂದೇ, ಕಾಶಿಲಿಂಗನೂ ಅದು ಪ ಬಲಕೈತಿ.
ಹಾಂ. ಬಲಕೈತೆ, ಹೌದ್ರಿ.
ಮತ್ತೆಲ್ಲಾರು ನೀವು ಪಾನ್ಬಟ್ಲ ಬಲಕೈತಿ ನೋಡ್ಕೊಂಡ್ ಬರ್ಬೇಕು.
ಇಲ್ಲ.
ಇದು ಈ ಕಡೆ ಐತ್ರಿ, ಮತ್ತು ಪೂರ್ವಕ್ಕೆ ಉತ್ರಕ್ಕೆ ಬರ್ತೈತಿ ಇದು ಪೂರ್ವಕ್ಕೆ.
ಈಗ ಒಂದು ಶಕ್ತಿ ಅದಾವ.
ಆ ಒಂದೊಂದು ಯಾಕಡೆ ಅವಕ್ರ ಫೇಸ್ ಅದಾವಲ್ಲ, ಅದೇ ಥರನ ಮಾಡ್ಯಾರ.
ಹಂಗತೆ ಮಾಡ್ಯಾರ, ಹಂಗೆ ಮಾಡ್ಯಾರ. ಎಲ್ಲ ಇಲ್ಲೇ ಐತಂತ, ಇಲ್ಲೇ ಅದಾವಂತ.
ಹ್ಮ್ ಹನ್ನೆರಡು ಜ್ಯೋತಿರ್ಲಿಂಗಗಳ ಅಲ್ಲಿ ಯಾವ ಯಾರ ಅನುಗುಣವಾಗಿ ಅದಾವೋ ಅದಕ್ಕೆ ಅನುಗುಣವಾಗಿನ ಇಲ್ಲಿನೂ ಒಂದು ಪ್ರತಿಷ್ಠಾಪನೆ ಆಗ್ಯಾವ.
ಇವನು ಹಂಗ ಅದೇ ಥರನ ಮಾಡ್ಯಾರ. ಅದಕ್ಕೆ.
ಓಕೆ, ನೋಡಿದ್ರಲ್ರಿ ಈ ಕ್ಷೇತ್ರ ಎಷ್ಟ್ ಎಂಥ ಪವಿತ್ರವಾದಂಥ ಕ್ಷೇತ್ರ ಅಂತೇಳಿ ನೀವು ಕೇಳಿದ್ರಿ. ಇಂಥ ಕ್ಷೇತ್ರದ ಬಗ್ಗೆ ಇನ್ನೂ ಕೆಲವು ಮಾಹಿತಿಯನ್ನು ನೋಡೋಣ. ಇನ್ನೂ ಈ ಒಂದು ದೇವಾಲಯಗಳ ಬಗ್ಗೆ ಇನ್ನೂ ಕೆಲವೊಂದು ಮಾಹಿತಿಗಳದಾವು, ಅವುಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರಗಳು.